ANMR ನ್ಯೂಸ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಕೋಲಾರ ಮಾರ್ಗದಲ್ಲಿ ಪರೀಕ್ಷಾರ್ಥ ವಿದ್ಯುತ್ ಚಾಲಿತ ಹೊಸ ರೈಲು ಸಂಚಾರ. ಯಲಹಂಕ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಕೋಲಾರ ಮಾರ್ಗವಾಗಿ ಬಂಗಾರಪೇಟೆವರೆಗೂ ಒಂದು ದಶಕದಿಂದ ಓಡಾಡುತ್ತಿದ್ದ ಡೀಸೆಲ್ ಇಂಜಿನ್ ಡೆಮೊ ರೈಲು ಬದಲು ವಿದ್ಯುತ್ ಎಂಜಿನ್ ಮೆಮೊ ರೈಲಾಗಿ ಪರಿವರ್ತನೆ ಮಾಡಿ ಸಂಚಾರ ಕಲ್ಪಿಸುವುದಾಗಿ ನೈಋತ್ಯ ರೈಲ್ವೆ ಇಲಾಖೆ ಇತ್ತೀಚೆಗೆ ಆದೇಶ ಹೊರಡಿಸಿತ್ತು. ಮೆಮೊ ರೈಲಿನ ಓಡಾಟ ಪ್ರಾರಂಭವಾಗುವ ಮುನ್ನವೇ ವಿದ್ಯುತ್ ಚಾಲಿತ ಗೂಡ್ಸ್ ರೈಲು ಓಡಾಟ ನಡೆಸಲು ಇಲಾಖೆ ಮುಂದಾಗಿ ಪರೀಕ್ಷಾರ್ಥ ಮೊಟ್ಟ ಮೊದಲ ಗೂಡ್ಸ್ ರೈಲು ಸದರಿ ಮಾರ್ಗದಲ್ಲಿ ಸಂಚರಿಸಿತ್ತು. ಇದೀಗ ಕಳೆದ 3 ದಿನಗಳಿಂದ ವಿದ್ಯುತ್ ಚಾಲಿತ ಹೊಸ ರೈಲು ಪರೀಕ್ಷಾರ್ಥ ರೈಲು ಸಂಚರಿಸುತ್ತಿದೆ. ಕಳೆದ 2023 ನವೆಂಬರ್ ತಿಂಗಳಿನಲ್ಲಿ ಹಳೆ ವಿದ್ಯುತ್ ಎಂಜಿನ್ ರೈಲು ಪರೀಕ್ಷಾರ್ಥವಾಗಿ ಸದರಿ ಮಾರ್ಗದಲ್ಲಿ ಚಲಿಸುತ್ತಿತ್ತು. 2024 ಫೆಬ್ರವರಿ 5ರಿಂದ ವಿದ್ಯುತ್ ಚಾಲಿತ ಇಂಜಿನ್ಗಳ ಓಡಾಟ ಆಗುತ್ತದೆ ಎಂಬ ಆಸೆ ಇತ್ತು. ಅದು ನಿರಾಸೆಯಾಗಿ ಸದರಿ ಮಾರ್ಗದಲ್ಲಿ ಇನ್ನೂ ಡೀಸೆಲ್ ರೈಲು ಓಡಾಟ ಮಾಡುತ್ತಿದ್ದು, ಇದರ ಬೆನ್ನಲ್ಲೇ 2024 ಮಾರ್ಚ್ 7ರಿಂದ ವಿದ್ಯುತ್ ಚಾಲಿತ ಗೂಡ್ಸ್ ರೈಲು ಪರೀಕ್ಷಾರ್ಥ ಸದರಿ ಮಾರ್ಗದಲ್ಲಿ ಓಡಾಡಲು ಪ್ರಾರಂಭ ಮಾಡಿತ್ತು. ಪ್ರಯಾಣಿಕರ ಸಮಯದ ಉಳಿತಾಯ, ರೈಲ್ವೆ ಇಲಾಖೆಗೆ ಇಂಧನ ವೆಚ್ಚ ಕಳೆದಂತಹ ಕ್ರಮಕ್ಕೆ ಮುಂದಾಗಿರುವ ರೈಲ್ವೆ ಇಲಾಖೆ ಸದರಿ ಮಾರ್ಗದ ಮಧ್ಯೆ ವಿದ್ಯುದೀಕರಣ ಪೂರ್ಣಗೊಳಿಸಿರುವ ಹಿನ್ನೆಲೆಯಲ್ಲಿ ವಿದ್ಯುತ್ ಚಾಲಿತ ರೈಲು 2024 ಫೆಬ್ರವರಿ 5ರಿಂದ ಸಂಚರಿಸುತ್ತದೆ ಎಂಬ ನಿರೀಕ್ಷೆಯಲ್ಲಿ ಪ್ರಯಾಣಿಕರು ಕಾದಿದ್ದರು. ಆದರೆ ವಿದ್ಯುತ್ ಚಾಲಿತ ರೈಲು ಇದುವರೆಗೂ ಸಂಚರಿಸಲೇ ಇಲ್ಲ. ವಿದ್ಯುತ್ ಚಾಲಿತ ರೈಲು ಓಡಾಡುವ ಬಗ್ಗೆ ಕೋಲಾರದ RTI ಕಾರ್ಯಕರ್ತರೊಬ್ಬರು ನೈಋತ್ಯ ರೈಲ್ವೆ ಬೆಂಗಳೂರು ವಿಭಾಗಕ್ಕೆ ಅರ್ಜಿ ಸಲ್ಲಿಸಿದಾಗ ಕೋಲಾರ ಬೆಂಗಳೂರು ಮಾರ್ಗದಲ್ಲಿ ಎಲೆಕ್ಟ್ರಿಕ್ ರೈಲು ಓಡಿಸುವ ಕುರಿತು ನಿರ್ಧರಿಸಲಾಗಿದೆ ಎಂಬ ಉತ್ತರ ಬಂದಿರುವುದಲ್ಲದೆ, ಹೊಸ ಮಾರ್ಗದಲ್ಲಿ ಮೆಮೊ ರೈಲು ಓಡಿಸಲು ರೈಲುಗಳ ಕೊರತೆ ಇದೆ. ಇಲ್ಲಿ ಓಡಾಡಲು ರೈಲು ಅಯೋಧ್ಯೆಗೆ ಹೋಗಿದ್ದು ವಾಪಸ್ ಬಂದ ಬಳಿಕ ಸದರಿ ಮಾರ್ಗದಲ್ಲಿ ರೈಲುಗಳನ್ನು ಓಡಿಸಲಾಗುವುದು ಎಂದು ರೈಲ್ವೆ ಇಲಾಖೆ ಅಧಿಕಾರಿಗಳು RTI ಉತ್ತರದಲ್ಲಿ ತಿಳಿಸಿದ್ದರು. ಯಲಹಂಕ ಚಿಂತಾಮಣಿ ವಯಾ ಕೋಲಾರದಿಂದ ಬಂಗಾರಪೇಟೆ ನಡುವಿನ 149 ಕಿಲೋಮೀಟರ್ ಉದ್ದದ ವಿದ್ಯುದೀಕರಣ ಒಂದು ವರ್ಷದ ಹಿಂದೆಯೇ ಪೂರ್ಣಗೊಂಡಿದೆ. ಆದ್ದರಿಂದ ಡೆಮೊ ಬದಲು ಮೆಮೊ ರೈಲು ಓಡಿಸಿದರೆ ಹೆಚ್ಚಿನ ಜನರು ಸಂಚಾರ ನಡೆಸಲು ಅನುಕೂಲವಾಗುತ್ತದೆ ಎಂದು ಪ್ರಯಾಣಿಕರು ಬೇಡಿಕೆ ಇಟ್ಟಿದ್ದು, ರೈಲುಗಳ ಕೊರತೆ, ಸಿಬ್ಬಂದಿಯ ಕೊರತೆ ಜೊತೆಗೆ ರೈಲು ನಿರ್ವಹಣೆಗೆ ಹೆಚ್ಚಿನ ತಾಂತ್ರಿಕ ಸಹಾಯವೂ ಬೇಕು. ನೇಮಕಾತಿ ಆಗದ ಕಾರಣ ಸದರಿ ಮಾರ್ಗದಲ್ಲಿ ಎಲೆಕ್ಟ್ರಿಕ್ ಇಂಜಿನ್ ರೈಲು ಓಡಾಡಲು ಸಮಸ್ಯೆಯಾಗಿದೆ ಎಂಬುದು ಹೆಸರು ಬಹಿರಂಗಪಡಿಸಲು ಇಚ್ಛಿಸದ ಅಧಿಕಾರಿಯೊಬ್ಬರು ಹೇಳಿದರು. ಇದರ ಬೆನ್ನಲ್ಲೇ ಬಂಗಾರಪೇಟೆಯಿಂದ ಯಲಹಂಕದವರೆಗೂ ಎಲೆಕ್ಟ್ರಿಕ್ ಗೂಡ್ಸ್ ರೈಲು ಪರೀಕ್ಷಾರ್ಥ ಸಂಚರಿಸಲು ರೈಲ್ವೆ ಇಲಾಖೆ ಅಧಿಕಾರಿಗಳು 2024 ಮಾರ್ಚ್ ತಿಂಗಳಲ್ಲಿ ನಿಶ್ಚಯಿಸಿದ್ದು, ಮಾರ್ಚ್ 7ರಿಂದ ಬಂಗಾರಪೇಟೆಯಿಂದ ಚಿಂತಾಮಣಿ ಮಾರ್ಗವಾಗಿ ಬೆಂಗಳೂರಿಗೆ 40 ಬೋಗಿಗಳ ಉದ್ದದ ಎಲೆಕ್ಟ್ರಿಕ್ ಗೂಡ್ಸ್ ರೈಲು ಸಂಚರಿಸಿ ಚಿಂತಾಮಣಿಗೂ ರೈಲು ನಿಲ್ದಾಣಕ್ಕೆ ಬಂದು 2 ನಿಮಿಷಗಳ ಕಾಲ ನಿಂತು ನಂತರ ಮುಂದೆ ಪ್ರಯಾಣ ಸಹ ಬೆಳೆಸಿತ್ತು. ಇನ್ನು ವಿಜಯವಾಡ ಜಂಕ್ಷನ್ಗೆ ಸೇರಿದ ಎಲೆಕ್ಟ್ರಿಕ್ ಗೂಡ್ಸ್ ರೈಲು ಪರೀಕ್ಷಾರ್ಥವಾಗಿ ಬಂದಿದೆ ಎನ್ನುವ ಅಧಿಕಾರಿಗಳು, ಗೂಡ್ಸ್ ಮತ್ತು ಪ್ಯಾಸೆಂಜರ್ಗಳು ಎಂದಿನಿಂದ ಓಡಾಟ ಪ್ರಾರಂಭವಾಗುತ್ತದೆ ಎಂಬ ಪ್ರಶ್ನೆಗೆ ಈಗಲೇ ಏನನ್ನು ಹೇಳಲು ಸಾಧ್ಯವಿಲ್ಲ ಎನ್ನುತ್ತಿದ್ದರು.
ಒಟ್ಟಾರೆ ಎಲೆಕ್ಟ್ರಿಕ್ ಲೇನ್ ಮಾರ್ಗ ಪೂರ್ಣಗೊಂಡಿದೆ. ಪ್ಯಾಸೆಂಜರ್ ಮತ್ತು ಗೂಡ್ಸ್ ರೈಲುಗಳು ಯಾವಾಗ ಸಂಚರಿಸುತ್ತದೆ ಎಂಬುದನ್ನು ನೋಡಲು ತಿಂಗಳುಗಳು ಬೇಕಾ ಅಥವಾ ವರ್ಷಗಳು ಕಾಯಬೇಕಾ ಎನ್ನುವಷ್ಟರಲ್ಲಿ ಮತ್ತೆ ಕಳೆದ ಗುರುವಾರದಿಂದ ಶನಿವಾರದವರೆಗೂ 3 ದಿನಗಳ ಕಾಲ ವಿದ್ಯುತ್ ಚಾಲಿತ ಹೊಸ ರೈಲು ಪರೀಕ್ಷಾರ್ಥ ಸಂಚರಿಸಿದ್ದು, ಡೆಮೋ ರೈಲು ನಿಂತು ಮೆಮೊ ರೈಲು ಎಂದು ಪ್ರಾರಂಭವಾಗುತ್ತದೆ ಎಂಬುದಕ್ಕೆ ಮಾತ್ರ ಸರಿಯಾದ ಉತ್ತರ ಸಿಗುತ್ತಿಲ್ಲ.